ಇವತ್ತು ನಾವು ತೋರಿಸ್ತಾ ಇರುವಂತಹ ದೇವಸ್ಥಾನಕ್ಕೆ ಮೂರು ಸಮಸ್ಯೆಗಳನ್ನು ದೂರ ಮಾಡುವಂತಹ ಬಹಳ ವಿಶೇಷವಾದ ಶಕ್ತಿ ಇದೆ. ಇನ್ನು ಆ ಮೂರು ಸಮಸ್ಯೆಗಳು ಯಾವುದು ಅಂತ ನೋಡೋದಾದರೆ, ಯಾರಿಗೆಲ್ಲ ವಿವಾಹ ವಿಳಂಬವಾಗಿದೆ ಮತ್ತು ಸಂತಾನ ವಿಳಂಬವಾಗಿದೆ ಮತ್ತು ಮದುವೆಯಾಗಿ ಗಂಡ ಹೆಂಡತಿ ಮಧ್ಯೆ ಕಲಹ ಉಂಟಾಗಿ ದೂರಾಗಿದ್ದೀರಿ, ಈ ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ಬನ್ನಿ. ನಿಮ್ಮ ಸಮಸ್ಯೆಗಳು ದೂರಾಗಿ ಸುಖ ಮತ್ತು ಶಾಂತಿ ನಿಮ್ಮ ಜೀವನದಲ್ಲಿ ನೆಲೆಸುತ್ತೆ. ಇನ್ನು ನಾವು ತೋರಿಸ್ತಾ ಇರುವಂತಹ ದೇವಸ್ಥಾನದ ಹೆಸರು Thirumanancheri. ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನೀಗ ನೀಡುತ್ತೇನೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇನ್ನು ಮದುವೆ ವಯಸ್ಸು ಮೀರಿದರೂ ಮದುವೆ ಆಗದಂತಹ ಗಂಡು ಹೆಣ್ಣಿಗೆ ಇದು ಒಂದು ವಿಶೇಷವಾದ ದೇವಸ್ಥಾನ. ಜಾತಕದಲ್ಲಿ ದೋಷ ಯಾವುದೇ ಆದರೂ ನಿಮಗೆ ಮದುವೆ ಆಗುವಂತಹ ಯೋಗವಿದ್ದರೆ ಖಂಡಿತವಾಗಿಯೂ ಮದುವೆಯಾಗುತ್ತದೆ. ಎಷ್ಟೋ ಜನ ಈ ದೇವಸ್ಥಾನಕ್ಕೆ ಹೋಗಿ ಬಂದು ವರ್ಷದಲ್ಲಿಯೇ ತಮ್ಮ ಸಂಗಾತಿಯೊಂದಿಗೆ ಮತ್ತೊಮ್ಮೆ ಈ ದೇವರ ಸೇವೆಯನ್ನು ಮಾಡಿ ಬಂದಿರುವ ನಿದರ್ಶನಗಳಿವೆ. ಕ್ಷೇತ್ರದ ಮೇಲೆ ನಂಬಿಕೆ ಇಟ್ಟು ಸಂಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಸ್ವಾಮಿ ಸೇವೆ ಮಾಡಿ ಬಂದವರಿಗೆ ಕೆಲವೇ ದಿನದಲ್ಲಿ ನಿಶ್ಚಿತಾರ್ಥ, ವರ್ಷ ತುಂಬುವ ಒಳಗಾಗಿ ಮದುವೆಯ ಮುಹೂರ್ತ ನಿಶ್ಚಯವಾಗುತ್ತದೆ. ಭಕ್ತಿ ಇಲ್ಲದೆ ಬ್ರಹ್ಮನ ಮುಂದೆ ನಿಂತು ಬೇಡಿದರೂ ಪ್ರಯೋಜನವಿಲ್ಲ. ಮಾಡುವಂತಹ ಪೂಜೆಯಲ್ಲಿ ಭಕ್ತಿ ಮತ್ತು ನಂಬಿಕೆ ಇಟ್ಟು ಮಾಡಬೇಕು. ನಿಮ್ಮ ಮನಸ್ಸಲ್ಲಿ ಭಕ್ತಿ ಮತ್ತು ನಂಬಿಕೆ ಇಲ್ಲದಿದ್ದರೆ ಯಾವ ಪೂಜೆಯೂ ಸಹಿತ ಫಲಿಸುವುದಿಲ್ಲ. ಇನ್ನು ಕಂಕಣ ಭಾಗ್ಯ ಇಲ್ಲದವರು ಈ ದೇವಸ್ಥಾನದಲ್ಲಿ ಯಾವ ರೀತಿ ಸೇವೆಯನ್ನ ಸಲ್ಲಿಸಬೇಕು ಅಂತ ನೋಡೋಣ. ಮದುವೆಯಾಗದಂತಹ ಗಂಡು ಮತ್ತು ಹೆಣ್ಣಿನ ತಂದೆ ತಾಯಿ ಈ ಪೂಜೆಯನ್ನ ಮಾಡಬಹುದು, ಅಥವಾ ಮದುವೆಯಾಗದಂತಹ ಗಂಡು ಹೆಣ್ಣು ಈ ಪೂಜೆಯನ್ನ ಮಾಡಬಹುದು. ಇನ್ನು ಈ ದೇವಸ್ಥಾನದಲ್ಲಿ ನೂರೈವತ್ತು ರೂಪಾಯಿಗಳನ್ನು ಪಾವತಿಸಿ ಪೂಜಾ ಸಾಮಗ್ರಿಗಳ ಚೀಟಿಯನ್ನ ಖರೀದಿಸಬೇಕು. ಇನ್ನು ಈ ಚೀಟಿಯನ್ನ ಖರೀದಿಸಿದರೆ ದೇವಸ್ಥಾನದವರೇ ಪೂಜೆಯ ಎಲ್ಲ ಸಾಮಗ್ರಿಗಳನ್ನು ಕೊಡುತ್ತಾರೆ. ನೀವು ಮನೆಯಿಂದ ಯಾವುದೇ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗುವಂತಿಲ್ಲ, ಅವರು ಅದನ್ನು ಸ್ವೀಕರಿಸುವುದಿಲ್ಲ. ಇನ್ನು ಖರೀದಿಸಿದಂತಹ ಪೂಜಾ ಸಾಮಗ್ರಿಗಳನ್ನು ಅರ್ಚಕರ ಬಳಿ ಕೊಟ್ಟು ಮದುವೆ ಆಗದಂತಹ ಗಂಡಾಗಲಿ ಹೆಣ್ಣಾಗಲಿ ಅವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಬೇಕು. ದೇವರ ಮುಂದೆ ನಿಂತು ಸಂಕಲ್ಪ ಮಾಡಬೇಕು. ದೇವರ ಮುಂದೆ ನಿಂತು ಸಂಕಲ್ಪ ಮಾಡಿ ಮದುವೆ ಆದ ನಂತರ ದಂಪತಿಗಳ ಸಮೇತವಾಗಿ ನಿನ್ನ ಸೇವೆ ಮಾಡುತ್ತೇವೆ ಎಂದು ಹರಕೆ ಕಟ್ಟಬೇಕು. ಪೂಜಾ ಸಾಮಗ್ರಿಯಲ್ಲಿ ಇರುವಂತಹ ಹೂವಿನ ಮಾಲೆಯನ್ನು ದೇವರ ಪಾದದ ಬಳಿ ಇಟ್ಟು ಪೂಜೆಯನ್ನ ಮಾಡಿ ಅರ್ಚಕರು ನಿಮಗೆ ನೀಡುತ್ತಾರೆ. ಇನ್ನು ನಿಮ್ಮ ಜಾತಕದಲ್ಲಿ ಯಾವುದೇ ದೋಷವಿರಲಿ, ಅದು ಪರಿಹಾರವಾಗಲಿ ಎಂದು ಅರ್ಚಕರು ತೀರ್ಥವನ್ನು ನಿಮ್ಮ ಮೇಲೆ ಸಿಂಪಡಿಸುತ್ತಾರೆ. ಈ ರೀತಿ ಮಾಡುವುದರಿಂದ ನಿಮ್ಮ ಜಾತಕದಲ್ಲಿರುವಂತಹ ದೋಷಗಳು ಮತ್ತು ಜನ್ಮ ಜನ್ಮಾಂತರದ ಪಾಪಗಳಿಂದ ನಿಮ್ಮ ಮದುವೆಗೆ ಅಡೆತಡೆಯಾಗುತ್ತಿರುವಂತಹ ಸಮಸ್ಯೆಗಳು ದೂರಾಗುತ್ತದೆ. ಕಂಕಣ ಭಾಗ್ಯ ಬೇಗ ಕೂಡಿ ಬರುತ್ತದೆ. ಇನ್ನು ಅರ್ಚಕರು ನೀಡಿರುವಂತಹ ಹೂವಿನ ಮಾಲೆಯನ್ನು ಒಂದು ಚೀಲದಲ್ಲಿ ಇಟ್ಟು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಜೋಪಾನ ಮಾಡಬೇಕು. ಈ ರೀತಿ ಮಾಡುವುದರಿಂದ ದೇವರ ಕೃಪೆ ನಿಮ್ಮ ಮೇಲೆ ಬಿದ್ದು ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ವರ್ಷದ ಒಳಗೆ ಮದುವೆಯಾಗುತ್ತದೆ. ಇನ್ನು ಮದುವೆಯ ಸಮಸ್ಯೆಗಳು ದೂರಾಗುವಂತಹ ಪರಿಹಾರಗಳನ್ನು ತಿಳ್ಕೊಂಡ್ವಿ. ಇನ್ನು ಸಂತಾನವಿಲ್ಲದವರಿಗೆ ಪರಿಹಾರಗಳನ್ನು ತಿಳ್ಕೊಳ್ಳೋಣ. ಸಂತಾನವಿಲ್ಲದಂತಹ ಹೆಣ್ಣು ಮಕ್ಕಳು ಅಮಾವಾಸ್ಯೆ ದಿನ ಈ ಕ್ಷೇತ್ರಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಅರ್ಚಕರು ಅಭಿಮಂತ್ರಿಸಿಕೊಡುವಂತಹ ಹಾಲು ಪಾಯಸವನ್ನು ಕುಡಿಯುವುದರಿಂದ ಸಂತಾನ ಆಗಲು ಇರುವಂತಹ ಸಮಸ್ಯೆಗಳೆಲ್ಲ ದೂರವಾಗಿ ಸಂತಾನ ಪ್ರಾಪ್ತಿಯಾಗುವುದು. ಎಷ್ಟೋ ಹೆಣ್ಣು ಮಕ್ಕಳಿಗೆ ಸಂತಾನ ಭಾಗ್ಯ ಮತ್ತು ಕಂಕಣ ಭಾಗ್ಯವನ್ನ ಕರುಣಿಸಿರುವಂತಹ ಪುಣ್ಯ ಕ್ಷೇತ್ರವಿದು. ಇನ್ನು ಮದುವೆಯಾಗಿ ಕಲಹ ಉಂಟಾಗಿ ದೂರ ಆಗಿರುವಂತಹ ದಂಪತಿಗಳು ಈ ಕ್ಷೇತ್ರಕ್ಕೆ ಹೋಗಿ ಸೇವೆ ಸಲ್ಲಿಸಿ ಹರಕೆಯನ್ನ ಕಟ್ಟಿ ಸಂಕಲ್ಪ ಮಾಡಿ ಬಂದರೆ ದೂರ ಆಗಿರುವಂತಹ ದಂಪತಿಗಳು ಮತ್ತೆ ಒಂದಾಗುತ್ತಾರೆ. ಇನ್ನು ಇಲ್ಲಿ ನಂಬಿ ಬಂದ ಭಕ್ತರ ಸಮಸ್ಯೆಗಳನ್ನ ದೂರ ಮಾಡುತ್ತಿರುವಂತಹ ಶಕ್ತಿ ಯಾವುದು ಅಂತ ನೋಡೋಣ. ಈ ದೇವಸ್ಥಾನದ ಹೆಸರು ಕಲ್ಯಾಣ ಸುಂದರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಇರುವುದು ನಾಗಪಟ್ಟಣ ಜಿಲ್ಲೆ, ತಮಿಳುನಾಡಿನ ಕುಂಭಕೋಣಂ ದೇವಸ್ಥಾನದಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ತಿರುಮಂಚೇರಿ ಎಂಬ ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ. ತಿರುಮನಂಚೇರಿ ಗ್ರಾಮ ಕಾವೇರಿ ತೀರದಲ್ಲಿ ಈ ದೇವಸ್ಥಾನವಿದೆ. ಇಲ್ಲಿ ಪರಶಿವನು ಕಲ್ಯಾಣ ಸುಂದರೇಶ್ವರನಾಗಿ, ಪಾರ್ವತಿ ದೇವಿಯು ಕೋಕಿಲಾಂಬ ಎಂಬ ಹೆಸರಿನಲ್ಲಿ ನೆಲೆಸಿದ್ದಾರೆ. ಇನ್ನು ಇಲ್ಲಿ ಪಾರ್ವತಿ ದೇವಿಯು ಮತ್ತು ಪರಶಿವನು ನವ ದಂಪತಿಗಳಂತೆ ದರ್ಶನ ನೀಡುತ್ತಾರೆ. ಇನ್ನು ಈ ಕ್ಷೇತ್ರಕ್ಕೆ ಒಂದು ಪುರಾಣ ಕಥೆ ಇದೆ. ಒಮ್ಮೆ ಪಾರ್ವತಿ ದೇವಿಗೆ ಮತ್ತೊಮ್ಮೆ ಶಿವನೊಂದಿಗೆ ಭೂಮಿ ಮೇಲೆ ವಿವಾಹವಾಗುವಂತಹ ಆಸೆಯಾಗುತ್ತದೆ. ಅದನ್ನು ಶಿವನ ಬಳಿ ಹೇಳಿಕೊಳ್ಳುತ್ತಾಳೆ. ಆ ಮಾತಿಗೆ ಭಗವಂತನು ಕಿವಿ ಕೊಡುವುದಿಲ್ಲ. ಒಂದು ದಿನ ಶಿವ ಮತ್ತು ಪಾರ್ವತಿಯು ಪಗಡೆ ಆಟದಲ್ಲಿ ತೊಡಗಿರುತ್ತಾರೆ. ಆಟವನ್ನು ಆಡುವಾಗ ಅವರಿಬ್ಬರ ಮಧ್ಯೆ ವಾದ ವಿವಾದಗಳು ಶುರುವಾಗುತ್ತದೆ. ಕೋಪಗೊಂಡ ಶಿವನು ಪಾರ್ವತಿ ದೇವಿಗೆ ಭೂಮಿಯ ಮೇಲೆ ಗೋವಾಗಿ ಜನಿಸು ಎಂದು ಶಾಪವನ್ನ ನೀಡುತ್ತಾನೆ. ಭಗವಂತನ ಶಾಪದಿಂದ ಪಾರ್ವತಿ ದೇವಿಯು ಗೋವಿನ ರೂಪದಲ್ಲಿ ಭೂಲೋಕದಲ್ಲಿ ಜನಿಸು. ಹೀಗಿರುವಾಗ ಭರತ ಮುನಿಗೆ ಮಕ್ಕಳೇ ಇರುವುದಿಲ್ಲ. ಅವರು ಮಕ್ಕಳಿಗಾಗಿ ಹಂಬಲಿಸುತ್ತಿರುತ್ತಾರೆ. ಅವರ ಆಶ್ರಮಕ್ಕೆ ಗೋವಿನ ರೂಪದಲ್ಲಿರುವಂತಹ ಪಾರ್ವತಿ ದೇವಿಯು ಆಗಮಿಸುತ್ತಾಳೆ. ಇನ್ನು ಭರತ ಮುನಿಗಳು ತಪಸ್ಸು ಮಾಡಿದ ಪವಿತ್ರ ಜಲದಿಂದ ಪಾರ್ವತಿ ದೇವಿಯನ್ನ ಶಾಪಮುಕ್ತಳಾಗಿ ಮಾಡುತ್ತಾರೆ. ನಂತರ ಭರತಮುನಿಯ ಆಶ್ರಮದಲ್ಲಿ ಪಾರ್ವತಿ ದೇವಿಯು ಭರತಮುನಿಯ ಮಗಳಾಗಿ ಬೆಳೆಯುತ್ತಾಳೆ. ಪಾರ್ವತಿ ದೇವಿಯು ಬೆಳೆದು ಪ್ರೌಢಾವಸ್ಥೆಗೆ ತಲುಪಿದಾಗ ನಂತರ ಭರತಮುನಿಗಳು ಶಿವನನ್ನ ಕುರಿತು ಘೋರ ತಪಸ್ಸನ್ನ ಮಾಡುತ್ತಾರೆ. ಭಗವಂತನಲ್ಲಿ ತನ್ನ ಪುತ್ರಿ ಪಾರ್ವತಿಯನ್ನು ಮದುವೆಯಾಗು ಎಂದು ಬೇಡಿಕೊಳ್ಳುತ್ತಾರೆ. ಮುನಿಗಳ ಕೋರಿಕೆಯಿಂದ ಶಿವ ಪರಮಾತ್ಮರು ಭೂಲೋಕಕ್ಕೆ ಆಗಮಿಸಿ ಪಾರ್ವತಿ ದೇವಿಯ ಕೈಯನ್ನ ಹಿಡಿಯುತ್ತಾರೆ. ಈ ಕ್ಷೇತ್ರದಲ್ಲೇ ಪಾರ್ವತಿ ದೇವಿಯನ್ನ ವಿವಾಹವಾಗುತ್ತಾರೆ. ಆದ್ದರಿಂದ ಇಲ್ಲಿ ನಂಬಿ ಬಂದ ಭಕ್ತರ ಸಮಸ್ಯೆಗಳನ್ನು ದೂರ ಮಾಡಿ ಕಂಕಣ ಭಾಗ್ಯವನ್ನ ಇವತ್ತಿಗೂ ಕರುಣಾಮಯಿ ಕರುಣಾಕರನು ನೀಡುತ್ತಿರುವನು. ಭಕ್ತಿಯಿಂದ ಸೇವೆಯನ್ನ ಸಲ್ಲಿಸಿ ನಿಮ್ಮ ಸಮಸ್ಯೆಗಳು ದೂರಾಗುತ್ತದೆ. ಇಲ್ಲಿ ಪೂಜೆ ಸಲ್ಲಿಸಿ ಬಂದಿರುವಂತಹ ಎಷ್ಟೋ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಮದುವೆಯಾಗಿ ಸುಖ ಸಂಸಾರವನ್ನ ನಡೆಸುತ್ತಿರುವಂತಹ ನಿದರ್ಶನಗಳಿವೆ. ನಂಬಿಕೆ ಮತ್ತು ಭಕ್ತಿ ತುಂಬಾನೇ ಮುಖ್ಯವಾಗುತ್ತದೆ. ನೀವು ಮಾಡುವಂತಹ ಪೂಜೆಯಲ್ಲಿ ನಿಷ್ಠೆಯಿಂದ ಭಕ್ತಿಯಿಂದ ಈ ಕ್ಷೇತ್ರಕ್ಕೆ ಹೋಗಿ ದೇವರ ಸೇವೆಯನ್ನ ಮಾಡಿ ಬಂದರೆ ನಾನು ಹೇಳಿರುವಂತಹ ಈ ಮೂರು ಸಮಸ್ಯೆಗಳು ನಿಮ್ಮಿಂದ ದೂರವಾಗಿ ಸುಖ ಮತ್ತು ನೆಮ್ಮದಿ ನಿಮ್ಮ ಜೀವನದಲ್ಲಿ ನೆಲೆಸುತ್ತದೆ.